ಚಾಲೆಂಜ್ಗೆ ನಮ್ ರಿಲೇಷನ್ ಎಲ್ಲ ಕರ್ಕೊಂಡ್ ಬಂದಿದ್ದೀನಿ, ನಿಮ್ಗೂ shopping ಮಾಡಿಸ್ತೀನಿ ಅಂತ.
ಎಷ್ಟು ರೇಟು ಸ್ವಾತಿ ಇದು?
ಇದು 20 ರೂಪಾಯಿ.
ನೆಟ್ಕೊತಿದ್ದದ ಚಿಕ್ಕೊತ್ತಿದ್ದದ?
ನೀ ಹೆಂಗ್ ಬೇಕಾದ್ರೂ ತಿನ್ಬೋದು, ಅದಕ್ಕೆ ಇದು ಚೀಪ್ ಆಗಿರೋದು.
ಚೀಪ್ ಆಗಿದೆ, ಚೀಪ್ ತಿನ್ನಿ ಅಂತ.
ಇಡೀ ಸೇರ್ಕೊಂಡು ಏನೋ ಬಾರ್ಗೇನ್ ಮಾಡ್ತಾವ್ರೆ, ಏನಂತ ಅರ್ಥ ಆಗ್ತಿಲ್ಲ.
रुको जरा, सबर करो.
ಅಮ್ಮ, ನಿನಗೊಂದು ಚಾಲೆಂಜು. ಇವತ್ತು Jayanagarಕ್ಕೆ ಬಂದಿದ್ದೀವಿ. ನಿನಗೆ ನಾನು 500 ರೂಪಾಯಿ ಕೊಡ್ತಾ ಇದ್ದೀನಿ. 500 ರೂಪಾಯಲ್ಲಿ Jayanagarಲ್ಲಿ ನೀನು 5 ಐಟಮ್ ತಗೋಬೇಕು.
ಐದೈದು.
5 ಐಟಮ್ ತಗೋಬೇಕು. 1 ರೂಪಾಯಿ ಉಳ್ಸಂಗಿಲ್ಲ, 1 ರೂಪಾಯಿ ಎಕ್ಸ್ಟ್ರಾ ಕೇಳಂಗಿಲ್ಲ. If in case ನೀನು 5 ಐಟಮಲ್ಲಿ 500 ರೂಪಾಯಿ ರೌಂಡಾಗಿ ಖಾಲಿ ಆಗಿಲ್ಲ ಅಂದರೆ ನನಗೆ ನೀನು 500 ರೂಪಾಯಿ ಕೊಡಬೇಕು.
ಏ ಹೋಗೆ, ಅದೇನೋ ಎಕ್ಸ್ಟ್ರಾ ನಾನೇನು ಕೊಡ್ಬೇಕಾ?
ಅದು ಕಂಡೀಷನ್, ಗೇಮ್ದು ಕಂಡೀಷನ್.
ಓಕೆ, ನೋಡೋಣ, ಟ್ರೈ ಮಾಡಿ.
ಸೊ 500 ರುಪೀಸಲ್ಲಿ ಇವತ್ತು Jayanagar 4th block ನಮ್ಮ ಅಮ್ಮ ಏನು shopping ಮಾಡ್ತಾರೆ ಅಂತ ಹೇಳಿ ನೋಡೋಣ.
ಟೈಮಿಂಗ್ಸ್ ಇಲ್ಲ ತಾನೆ?
ಟೈಮಿಂಗ್ಸ್ ಏನೂ ಇಲ್ಲ, 5 ಐಟಮು, ಕಾಸು ಉಳ್ಸಂಗಿಲ್ಲ.
ಹಾಂ, Okay okay.
Okay Hi baby, ಇವತ್ತು shopping ಮಾಡೋದಕ್ಕೆ ಯಾರ್ಯಾರು ಬಂದಿದ್ದಾರೆ ಗೊತ್ತಾ?
ಆಯ್,
ನಮ್ಮ ಬೇಬಿ ಬಂದಿದೆ ಇವತ್ತು, ಅನು ಬೇಬಿ, ನಮ್ಮ ದೊಡ್ಡಮ್ಮ ಬಂದಿದ್ದಾರೆ.
ಅಲ್ಲಿ ತೋರ್ಸು ಮುಖನ.
shopping ಮಾಡ್ಬೇಕು ನಾನು.
ನಾನು ಬರ್ಲಾ?
ಸೋತೋಗ್ಬಿಟ್ರೆ ನಾನು ವಾಪಸ್ ಹೋಗ್ತೀನಿ, 500 ರೂಪಾಯಿ ವಾಪಸ್ ಕೊಟ್ಟೆ ಇದ್ಯಾವ ಕೆಲಸ ಹೇಳು?
ನನಗೆ 500 ರೂಪಾಯಿ ಕೊಡಬೇಕು, ಸೋತ್ರೆ ನನಗೆ 500 ರೂಪಾಯಿ ಕೊಡಬೇಕು.
ಐಟಮ್ಸ್ ಎಷ್ಟು ತಗೋಬೇಕು?
ಐದೇ ಐಟಮ್ ತಗೋಬೇಕು,
5 ಐಟಮ್,
ಓ, ಐದರಲ್ಲಿ 500 ರೂಪಾಯಿ ಖಾಲಿ.
ನಾಲ್ಕಾದ್ರೂ ತಗೋಬೋದಾ? ಆಗಲ್ಲ,
5 ಐಟಮ್ ತಗೋಬೇಕು. 1 ರೂಪಾಯಿ ಕೇಳಂಗಿಲ್ಲ, 1 ರೂಪಾಯಿ ಇಸ್ಕೊಳಂಗಿಲ್ಲ, ಮಿಕ್ಸಂಗಿಲ್ಲ.
ಓಕೆ, ಇರೋದ್ರಲ್ಲಿ ಮಿಕ್ಸ್ ಹಂಗಿಲ್ಲ.
ಮಿಕ್ಸಿದ್ರೆ ಔಟು.
ನಾನು ಹಾಕೊಳಂಗಿಲ್ಲ ಎಕ್ಸ್ಟ್ರಾ.
ನೀನ್ 500 ರೂಪಾಯಿ ಅಷ್ಟೇ ನಿಂದು ಇವತ್ತು.
ತೋರಿಸ್ತೀನಿ ಐಟಮ್ ಏನ್ ತಗೊಂಡಿದ್ದೀನಿ.
ನೀನ್ ಏನ್ ತಗೊಂಡು ನಂಗೆ ಲೆಕ್ಕ ಕೊಡಬೇಕು.
ಆಯ್ತು,
ನಮ್ಮಮ್ಮ ಇವತ್ತು ಏನೇನು ಸುತ್ತಿಸ್ತಾರೆ, ಏನೇನು ತಗೋತಾರೆ ಎಲ್ಲಾನು ನೋಡ್ಕೊಂತ ಹೋಗ್ಬಿಡೋಣ.
ಆಯ್ತು. ನನಗೊಂದು ಕಾಟನ್ ಸಿಲ್ವರ್ ದುಪ್ಪಟ್ಟ ಬೇಕು, ನೋಡೋಣ ಸಿಗುತ್ತಾ? ಕಡಿಮೆ ಇಲ್ವಾ?
ಫೋನ್ ಮಾಡ್ಬೇಕಿತ್ತು ಅವಳಿಗೆ.
ಮೊಬೈಲ್ ಕೊಡು,
ಅನು, ಊಟ ಮಾಡ್ತೀಯಾ?
ಮಾಡಮ್ಮ.
ಮಾಡಿ ಕೊಡ್ರಿ.
65 ರೂಪಾಯಿನ 50 ರೂಪಾಯಿ ಬಾರ್ಗೇನ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ 500 ರೂಪಾಯಿ ಖಾಲಿ ಆಗ್ಬೇಕೀಗ. ಓ, ಒಂದ್ ಡೀಲ್ ಆಯ್ತು.
ಜುಟ್ಟು ನಂದು, ಪುಟ್ಟು ಜುಟ್ಟು ನಂದು.
ಬಂದ್ಕಂಡಲ್ಲ, ಸಾಕಾಗುತ್ತಾ?
50 ರೂಪಾಯಿ ಬೋಣಿ.
ಏ 60 ರೂಪಾಯಿ
50.
50, 60 ರೂಪಾಯಾ?
ಕೊಡ್ಲಿಲ್ಲ, ಮಾಡ್ಲಿಲ್ಲ ಅವರು.
ತಗೋ ತಗೋ.
ನೀನ್ ಇಟ್ಕೊಂಡಿರ್ತೀಯ?
ಡೀಪಾಗಿ ಯೋಚನೆ ಮಾಡ್ತಾ ಇದೀಯಾ ಏನ್ ತಗೊಳ್ಳೋದು ಅಂತ.
ನಿಮ್ಮ ಹತ್ರ ಎಷ್ಟು ರೂಪಾಯಿ ಗೊತ್ತಾ ಇದು?
ಅಗಲಿಸಿ ಅಗಲಿಸಿ ಬೇರೆ ನೋಡೋದಾ?
ಚೆನ್ನಾಗಿದೆ ಅಲ್ಲ?
ಹ್ಮ್.
ಎಷ್ಟಿದು? ಹಾ,
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಆನೆನ ಏನದು?
ನೀನೇನಾದ್ರೂ ಮಾಡೋ, ನೀನ್ ಕೊಟ್ ರ್ಯಾಬಿಟ್
ಅಲ್ಲ, ಆನೆನ ಅದು ಅಂತ.
ರ್ಯಾಬಿಟ್.
ಇದು ನಾಯಿ.
ಹಾ, ಇಲ್ಲ, ನಾಯಿ ಮರಿ
ಅದು ಟೆಡಿ ಬೇರು.
ಚೆನ್ನಾಗಿದೆ. ಯಾವ ಕಲರ್ ಚೆನ್ನಾಗಿದೆ?
ಹಾ, ಇವಳಿಗೊಂದು ಬ್ಯಾಗು.
ನಾನು ನೋಡ್ತಾ ಇದೀನಿ ಅಷ್ಟೇ, ತಗೋತಾ ಇಲ್ಲ. ಬರೀ ನೋಡ್ತಾ ಇದೀನಿ, ತಗೋತಾ ಇಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಎರಡು ಫೋನ್ ಇದೆ, ರ್ಯಾಬಿಟ್ ತಗೊಳ್ಳೋಣ ಅಂತ ಆಸೆ ಆಯಿತು. ಎರಡು ಫೋನ್ ಹಿಡಿಯೋದಿಲ್ಲ, ಒಂದೇ ಫೋನ್ ಹಿಡಿಯುತ್ತೆ, ಬೇಡ ಬಿಟ್ಟೆ.
Okay, next.
ಮುಂದೆ ನೋಡೋಣ.
ನೆಕ್ಸ್ಟ್ ಏನು ತಗೊಂಡೆ?
ಒಂದು ಕೋಳಿ ಪಿಳ್ಳೆ ತಗೊಂಡಿದ್ದೀನಿ. ಕೋಳಿ ಪಿಳ್ಳೆ ಎಷ್ಟು ಚೆನ್ನಾಗಿದೆ ಕೋಳಿ ಪಿಳ್ಳೆ.
ಕೋಳಿ ಪಿಳ್ಳೆ. ಯಾರಿಗದು?
ನನಗೇನೆ
ನಿನ್ನ ಮಕ್ಕಳಿಗೆ ಕೋಳಿ ಪಿಳ್ಳೆ.
110 ರೂಪಾಯಿ ಆಗಿದೆ. ನಂಗೆ ಇಷ್ಟ, ತುಂಬ ಇಷ್ಟ ಆಯ್ತು ಕೀ ಚೈನು.
ಇದಕ್ಕೆ ಎಷ್ಟು ಕೊಟ್ಟೆ ಈಗ?
ಇದಕ್ಕೆ ಬರೀ 50 ರೂಪಾಯಿ ಕೊಟ್ಟಿದ್ದೀನಿ.
ಓಕೆ, 2 ಐಟಮ್ ತೊಗೊಂಡಿದ್ಯಾ. ಇವಾಗ ಟೋಟಲ್ ಆಗಿ 500 ರೂಪಾಯಲ್ಲಿ 110 ರೂಪಾಯಿ ಖಾಲಿ ಮಾಡಿದ್ಯಾ. ಸೊ ಇದು ಕೋಳಿ ಪಿಳ್ಳೆ, ಚೆನ್ನಾಗದೆ ಕೋಳಿ ಪಿಳ್ಳೆ, ಕ್ಯೂಟಾಗಿದೆ.
ಬಟರ್ಫ್ಲೈ ಹೇಗೆ? ಯಾವ ಕಲರ್? ಯಾವ ಕಲರ್ ತಗೊಳ್ಳೆ?
ಹಾಂ, ಓಲೆ ತಗೋತಾ ಇದ್ದಾರೆ ನೆಕ್ಸ್ಟು.
ಬ್ಲ್ಯಾಕ್ ಚೆನ್ನಾಗಿದೆ. ಬ್ಲ್ಯಾಕ್ ಚೆನ್ನಾಗಿದೆ.
1 hour later.
ನಾನು ಒಟ್ಟೊಟ್ಟಿಗೆ ಡಜನ್ ತಗೊಂಡಿದ್ದೆ ಈ ಸಲ.
ಈಗ ಏನೋ ಓಲೆ ತಗೊಂಡಿದ್ಯಾ?
ಎಷ್ಟು ಚೆನ್ನಾಗಿದೆ ನೋಡೋದು.
ಓಕೆ,
ಅದೊಂದು ತೆಗೆದು ತೋರಿಸ್ತೇನೆ ಆಮೇಲೆ ಹೆಂಗಿದೆ ಅಂತ.
ತೆಗೆದು ತೋರ್ಸು, ಪರವಾಗಿಲ್ಲ ಇವಾಗ.
ನಾನ್ ಬೇಕಿದ್ರೆ ಹಾಕೊಂಡ್ ತೋರ್ಸ್ಲಾ?
ಹಾಂ, ಆಯ್ತು, ಹಾಕೊಂಡು ತೋರಿಸಿ ಅವಳು.
ಒಂಥರ ಡ್ಯಾನ್ಸಿಂಗ್ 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 ಡ್ಯಾನ್ಸಿಂಗ್
ಏನೇನೋ ನೋಡಿ ಓಲೆ ಸಖತ್ತಾಗಿದೆ ಓಲೆ.
ಕೊಡಕ್ಕ, ನಂಗೆ ಮ್ಯಾಚ್ ಆಗುತ್ತೆ.
ಹಾಂ, ಸರಿಯಾಗವ್ರೆ ಎಲ್ಲ.
ಇಟ್ಕೊ ಮಮ್ಮಿ ಇದು.
ಏ ಪಾಪ, ಮಗುಗೆ ಏನು ಕೊಡ್ಸೋದಿಲ್ವಾ? ಮಗು ಅಳ್ತಾ ಇದೆ.
ಅವಳು ಎಲ್ಲ ಬೇಡ್ದಿದ್ದೆ ಕೇಳ್ತಾಳ್ ಕಣೆ, ಸುಮ್ನೆ ಕುಂಡಿಸ್ಕೋತಾಳ.
ಅನು, ಇವತ್ತು ನಿನ್ ಕೌಂಟರ್ ಡೈಲಾಗ್ ಹೊಡಿಯಲ್ವಾ?
ಇಲ್ಲ ನೋಡು ಮಮ್ಮಿ, ಒಳ್ಳೆ ಚೆನ್ನಾಗಿದ್ಯಾ?
Wow, beautiful.
Thank you ಅಕ್ಕ.
ಡಾನ್ಸ್ ಮಾಡ್ತದೆ ನಿನ್ಗಿಂತ ಜಾಸ್ತಿ ಅದು.
ಸೊ ಅಮ್ಮ, ಇವಾಗ ನೀನು 3 ಐಟಮ್ ತಗೊಂಡಿದ್ಯಾ, 210 ರೂಪಾಯಿ ಖಾಲಿ ಆಗಿದೆ. ಇನ್ನ ಉಳ್ದಿರೋದ್ರಲ್ಲಿ 2 ಐಟಮ್ ಅಷ್ಟೇ ತಗೋಬೇಕು. ಸೊ ಇನ್ನೆರಡು ಐಟಮ್ ಏನ್ ತಗೋತೀಯೋ ನೋಡ್ತೀವಿ.
ತಮ್ಮ ಏನಮ್ಮ ಬೇಕು?
ಸೊ ನೋಡಿ, ಫುಲ್ ಫ್ಯಾಮಿಲಿ ಇವತ್ತು ಮತ್ತೆ ಬಂದಿರೋದು, ಮತ್ತೆ ಸೇರಿರೋದು.
ಜಾಗನೇ ಇಲ್ಲ ಹೋಗ.
ಹಾ, ರೋಡ್ ಬ್ಲಾಕ್ ಮಾಡಿದೀವಿ.
ಚಾಲೆಂಜ್ಗೆ ನಮ್ಮ ರಿಲೇಷನ್ ಎಲ್ಲ ಕರ್ಕೊಂಡ್ ಬಂದಿದ್ದೀನಿ, ನಿಮ್ಗೂ shopping ಮಾಡಿಸ್ತೀನಿ ಅಂತ.
500 ರೂಪಾಯಿಗೆ.
500 ರೂಪಾಯಿಗೆ ಏನು ಬರ್ತಾ ಇಲ್ಲ. ಅದು 5 ಐಟಮ್ ಅಂತೆ.
1,000 ರೂಪಾಯಿ ಕೊಡ್ರಿ, 1,000 ರೂಪಾಯಿ ಕೊಟ್ಟಿದ್ರೆ ಒಂದ್ 1,000 ರೂಪಾಯಿ ಒಂದ್ ಮರ್ಯಾದೆ ಆದ್ರೆ ಸಿಕ್ಕಿರೋದು.
5 ಐಟಮ್ ಅಲ್ಲಿ 2 ಐಟಮ್ ಬರಲ್ಲ. ಇವಳೇ ಮಕ ಮಾಡ್ಕೊಂಡ್ಬಿಟ್ಟಿದ್ದಾಳ 500 ರೂಪಾಯಿ ಮಕ ನೋಡ್ಬಿಟ್ಟು.
ಈಗ ಪಾಕೆಟ್ ಮನಿನವ್ರು 500 ರೂಪಾಯಿ ಇಸ್ಕೊಳ್ಳಲ್ಲ, ಹೋಗಲೇ ಅಂತಾರೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಾ ಹಾ, ಲಾಸ್ಟ್ ಐಟಮ್ಗಳು ಏನಂತ ತಗೋತಾ ಇದಾರೆ ನೋಡ್ಬಿಡೋಣ ಪಟ ಪಟ ಅಂತ.
Gold colour.
Ladies ಸೇರ್ಕೊಂಡು ಏನೋ ಬಾರ್ಗೇನ್ ಮಾಡ್ತಾವ್ರೆ, ಏನಂತ ಅರ್ಥ ಆಗ್ತಿಲ್ಲ. ಏನ್ ತಗೋತಾ ಇದ್ದೀರಾ?
ಇಲ್ಲಾಂದ್ರೆ ಇನ್ನೆಷ್ಟು?
ಒಂದು ದುಪ್ಪಟ್ಟ ತಗೊಂಡಿದ್ದೀನಿ, 75 rupees.
Okay, so ಇವಾಗ 285 ರೂಪಾಯಿ ಖಾಲಿ ಆಗಿದೆ. ಇನ್ನು 215 ರೂಪಾಯಿ ಲಾಸ್ಟ್ ಒಂದು ಐಟಮ್ ಪೆಂಡಿಂಗ್ ಇದೆ. Last one item. S. ಚಿಕ್ಕಮ್ಮ ಕಣೆ ನಾನು, ಮರ್ಯಾದೆ ಇಲ್ವಾ?
ಐಸ್ ಕ್ರೀಮ್ ಕೊಡ್ಸಿ ಅಂತ ಹೇಳು.
ಹಾ, ಚಿಕ್ಕಮ್ಮಂಗೆ ರೆಸ್ಪೆಕ್ಟೇ ಇಲ್ಲ.
ಹೇಳು, ಐಸ್ ಕ್ರೀಮ್ ಕೊಡ್ಸಿ ಹೇಳು, ಪ್ಲೀಸ್ ಐಸ್ ಕ್ರೀಮ್ ಕೊಡ್ಸಿ ಹೇಳು. ನೀನ್ ಪ್ಲೀಸ್ ಹೇಳಿದ್ರೆ ಅವಳು ಕೊಡಿಸ್ತಾಳೆ.
ಏನ್ ಪ್ಲೀಸು?
ಕೈ ಮುಗಿದ್ಬಿಟ್ಟು ಐಸ್ ಕ್ರೀಮ್ ಕೊಡ್ಸಿ ಪ್ಲೀಸ್ ಹೇಳು.
ಏ ಪಾಪ ಕಣೆ, ಆ ಮಗುಗೆ ಯಾಕೆ ಹಿಂಗೆಲ್ಲ ಮಾಡಿಸ್ತೀಯ?
ಅದು ಊಟ ಮಾಡಿಲ್ಲ, ಅದು ಊಟ ಮಾಡಿಲ್ಲ.
ಸರಿಯಾಗವ್ರೆ.
ಊಟ ಇಲ್ಲ ಅಂದ್ರೆ ಐಸ್ ಕ್ರೀಮ್ ಇಲ್ಲ.
ಹಾ
No treat without food.
ಬಾ ಬಂಗಾರಿ, ನಾನು ಕೊಡ್ಸ್ತೀನಿ ಬಾಮ್ಮ, ನಾನು ಕೊಡಿಸ್ತೀನಿ, ಬಂದ್ಬಿಟ್ಟು ನನ್ನ ಹತ್ರ.
ನಂಗೆ ಇನ್ನೊಂದು
100 rupees.
ನಂಗೆ 100 ರೂಪಾಯಿನ ಆಸೆ ಮೋಸೆ ಮಾಡ್ತಿದ್ದು ನಂಗ್ ಕೊಡು.
ಅವಳು ಚಿಕ್ಕಮ್ಮನ್ ಲವ್ ಇವತ್ತು, ಯಾಕಂದ್ರೆ ನಾವೇನು ಐಸ್ ಕ್ರೀಮ್ ಕೊಡಿಸ್ತೀವಿ ಅಂತ ಹೇಳಿದ್ವಲ್ಲ ಅದಕ್ಕೆ.
ಅವಳು ಪಕ್ಷ ಬದಲಾಯಿಸಿದಾಳೆ, ಅವಳು ಪಕ್ಷ ಬದಲಾಯಿಸ.
215 ಕೊಡ್ತಾರ ಕೇಳ್ತೀನಿ, ಅಂದ್ರೆ ತಕೊಂಬರ್ತೀನಿ.
ಹಾ
215 ಅದ್ರ ಪಕ್ಕ ಫೋಟೋ ತಗೊಳಕ್ ಬಿಡ್ತಾರೆ ಅಷ್ಟೇ.
ಹಾ ಅಷ್ಟೇ.
ಯಾವ ಇವು ಇವೆಲ್ಲ?
ಇಲ್ಲೋಡು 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 ಇಲ್ಲೋಡು.
ಪಾಪ 500 ರೂಪಾಯಿ shopping ಮಾಡಿ ದಣಿತಾ ಇದೀಯಾ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಕೊಡ್ಸಿದ್ದೀನಿ. ಐಸ್ ಕ್ರೀಮ್ ತಿನ್ನಿ ಇವಾಗ.
ಹಲೋ,
ಅದು ನನ್ನ ಲೆಕ್ಕಕ್ಕಲ್ಲ ತಾನೆ,
ಇದು ನನ್ನ ಲೆಕ್ಕ ಆಯ್ತು, ಇದು ನಮ್ಮ ಲೆಕ್ಕ, ಮೊಮ್ಮಕ್ಳ ಲೆಕ್ಕ, ಸರಿ ಮಕ್ಳ ಲೆಕ್ಕ.
ಇಲ್ಲೇ ಇದ್ದೀನಿ ಕೂಲ್ ಜಾಯಿಂಟ್ ಅಲ್ಲಿ ಐಸ್
ಕೃಷ್ಣನ್ ಲೆಕ್ಕ. ಹುಳ್ಳಿ
ಕ್ರೀಮ್ ಹಾಕ್ಬೋದು.
ಎಲ್ಲ ಕೂಲ್ ಜಾಯಿಂಟಲ್ಲಿ ಐಸ್ ಕ್ರೀಮ್ ಬ್ಯಾಟಿಂಗ್.
ಕೂಲ್ ಜಂಟಲ್ಲಿ ಕೂಲ್ ಕೂಲ್ ಆಗಿ ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ಹಾಂ, 215 ರೂಪಾಯಿ ಇದೆ. ಏನು ತಗೋತಾ ಇದೀಯಾ? ನಾನು ತಗೋತಾ ಇದ್ದೀನಪ್ಪ ಇವಾಗ, ನಂದು shopping ಟೈಮು.
ಅಯ್ಯೋ ನಂದು ಇನ್ನ ಇದೆ ಟೈಮು, ನಂಗೇನು ಟೈಮ್ ಹೇಳಿಲ್ವಲ್ಲ ನೀನು.
ನಮ್ಮಮ್ಮಂದು ಏನಾದರೂ ಮಾಡ್ಕೊಳ್ಳಿ. ಹಾಂ ಹೌದೌದು, ಇವಾಗ ನನಗೆ ಶಾಪಿಂಗಾ? ನಮ್ಮ ಅಕ್ಕ ನಮಗೆ ಎಲ್ಲ shopping.
ನೀನೇನೋ ಮಾಡ್ಕೊ, ನನ್ನ ದುಡ್ಡಲ್ಲ ನಿನ್ ದುಡ್ಡಿದು,
ಹ್ಞೂ, ಇದು ನಂದು shopping.
ನಿಂದು shopping ಟೈಮ್ ಇದು. ನೋಡಪ್ಪ, ಇದೊಂದು ಪೌಚ್ ತಗೊಂಡಿದ್ದೀನಿ, 200 ರುಪೀಸು. ನೀನು ಕೊಟ್ಟಿದ್ದ ಚಾಲೆಂಜ್ಗೆ ನಮಸ್ಕಾರ. ನಿನಗೂ ನಾನು ಕೊಡಂಗಿಲ್ಲ, ನನಗೆ ನೀನು.
ಯಾಕೆ ಕೊಡಂಗಿಲ್ಲ? 215 ರೂಪಾಯಿ ಉಳಿದಿತ್ತು, 15 ರೂಪಾಯಿ ಸೋತಿದ್ಯಾ?
215 ರೂಪಾಯಿ ಲೆಕ್ಕ ಹೇಳ್ಬಿಡು.
ಈ ಹಂಗೆಲ್ಲ ಮುಂಡಾಯ್ಸಂಗಿಲ್ಲ.
ಸುಮ್ಮನೆ ಹೋಗ್ಬಿಡು, ಕುಯ್ದು ಬಿಡ್ತೀನಿಲ್ಲ ಅಂದ್ರೆ.
200 ರೂಪಾಯಿ, 15 ರೂಪಾಯಿ, ಹಾ 5 ಐಟಮ್ ಮುಗೀತು.
15 ರೂಪಾಯಿಗೆ ಒಂದ್ ಏರ್ ಕ್ಲಿಪ್ ತಗೋಬಾ.
ನೀನು ಸೋತಿದ್ಯಾ, ನಂಗೆ 500 ರೂಪಾಯಿ ನೀನು ಕೊಡಬೇಕು. ನನಗೆ ನೀನು 500 ರೂಪಾಯಿ ಕೊಡ್ಬೇಕು ಸೋತಿರೋದಕ್ಕೆ.
ಸುಮ್ಮನೆ ವೇಸ್ಟಾ.
ಯಾರಿಗೆ ಹೇಳೋಣ ನಮ್ಮ shopping ಆಪ್ ಮಾಡಿಸ್ಕೊಳ್ಳೋದು ಅಂದ್ರೆ ಇದು.
ಅದಕ್ಕೆ ಕ್ಯಾಶ್ ಕೊಟ್ಬಿಟ್ಟು 500 ರೂಪಾಯಿ ಚಾಲೆಂಜ್ ಮಾಡಿದ್ದು, ಯಾಕಂದ್ರೆ ಚಿಲ್ಲರೆ ಖರ್ಚಾಗಲ್ಲ.
ನಡೀರಿ ಮುಂದಕ್ಕೆ ಹೋಗೋಣ.
Got it? ಸೋತಿಯಾ? ಒಪ್ಕೋ. ಸೋತೆ ಸೋತಾ ಸೋತೆ, ಟಾಸ್ಕಲ್ಲಿ ಸೋತಿದ್ಯಾ, ನಂಗೆ ನೀನು 500 ರೂಪಾಯಿ ಕೊಡ್ತಾ ಇದೀಯಾ.
ಸೋತೆ ಅಮ್ಮ, ಸೋತೆ ಸೋತೆ.
Okay friends, bye.
ಸೊ ನಮ್ಮಮ್ಮ 15 ರೂಪಾಯಿಯಲ್ಲಿ ಹೀನಾಮಾನವಾಗಿ ಸೋತಿದ್ದಾರೆ. ಅದಕ್ಕೆ ಕ್ಯಾಶ್ ಕೊಟ್ಬಿಟ್ಟು ಇವತ್ತು ಗೇಮ್ ಆಡ್ಸಿದ್ದು. ಸೊ ಇಲ್ಲ ಅಂತ ಹೇಳಿದ್ರೆ
15 ರೂಪಾಯಿಗೆ ನನ್ ಮಗ್ಳಿಗೆ ಒಂದ್ ಕ್ಲಿಪ್ ಆದ್ರೂ ಕೊಡ್ಸ್ಬಾರ್ದಾ ನೀನು?
ತಗೊಳಗಿಲ್ಲ ಅಂತ ಐದೇ ಐಟಮ್ ಅಂತೆ.
ಅಷ್ಟೇ ಮುಗೀತು, 5 ಐಟಮ್.
5 ರೂಪಾಯಿಗೆ 3 ತಗೋಬೋದು. ಓ, 5 ಐಟಮ್.
ಇಲ್ಲ ಆಗಲ್ಲ.
ಐದು ಐಟಮ್
ಓಕೆ ಓಕೆ.
ಸೊ
ಚಾಲೆಂಜು 500 ರೂಪಾಯಿ ಕೊಟ್ಬಿಟ್ಲು. 1000 ರೂಪಾಯಿ ಕೊಟ್ಟಿದ್ರೆ ಏನೋ ಹೇಳ್ಬೋದಾಗಿತ್ತು. ಕಂಜೂಸ್ ಮಾಡ್ಬಿಟ್ಟು ನಮ್ಗೆ ಆಪ್ ಮಾಡಕ್ ಬಿಟ್ಲು ಅವಳು.
ಹಾ
ಇಲ್ಲ, ಒಬ್ರು 10 ಐಟಮ್ಸ್ ಅಂತ ಹೇಳಿರ್ಬೇಕಾಗಿತ್ತು.
10 ಐಟಮ್ ಅಂದ್ರೆ ಹಾ ಅದೇ ಚಾಲೆಂಜು.
ಎಷ್ಟಾರ ಐಟಮ್ ಅಂತ ಹೇಳಿದ್ರೆ ನಡೀತಿತ್ತು.
ಸೊ ನಮ್ಮಮ್ಮ ಹೀನಾಮಾನವಾಗಿ ಸೋತಿದ್ದಾರೆ, ನನ್ಗೆ 500 ರೂಪಾಯಿ ಕೊಡ್ತಾ ಇದ್ದಾರೆ. ಇವಾಗ ನಾವು shopping ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. Okay friends, bye.
ಬಾಯ್.